Hi hello guys, welcome back to Gopinanda's Lifestyle. Guys, ಇವತ್ತು ಮಾರ್ನಿಂಗ್ ಅಡುಗೆ ಮಾಡೋಣ ಅಂತ ಬಂದೆ. ಬಟ್ ಆದರೆ ಸಾಂಬಾರು ನಮ್ಮ ಮನೇಲಿ ಎಷ್ಟಿದೆ ಇಲ್ಲಿ ತೋರಿಸ್ತೀನಿ. ಇದು ನೋಡಿ, ಇದು ತೊಗರಿಕಾಳು ಸಾರು. ಇದು ನಾನು ಮೊನ್ನೆ ರಾತ್ರಿ ಮಾಡಿದ್ದು, ಅದಿನ್ನೂ ಹಾಗೆ ಇದೆ. ಸೊ ಇಲ್ಲಿ ಇದು ಒಲೆಯಲ್ಲಿ ಮಾಡಿರೋದು, ಸೊ ಅದಕ್ಕೆ ಫುಲ್ಲು ಬ್ಲ್ಯಾಕ್ ಆಗೋಗಿದೆ. ಇಲ್ಲಿ ಚಿಕನ್ ಸಾರಿದೆ. ಸೊ ಹಾಗೆ ಇಲ್ಲಿ ಟೊಮೊಟೊ, ಅರೆ ಹಾಂ ಇಲ್ಲಿ ಟೊಮೊಟೊ ಗೊಜ್ಜಿದೆ.
ಸೊ ಅದಕ್ಕೋಸ್ಕರನೇ ನಾನು ಇವತ್ತು ಏನು ಸಾಂಬಾರು ಮಾಡೋಕ್ಕೆ ಹೋಗ್ತಾ ಇಲ್ಲ. ಬಟ್ ಅದೇ ನಾನು ಲಂಚ್ ಬಾಕ್ಸ್ ಬೇಕಲ್ವಾ, ಸೊ ಅದಕ್ಕೋಸ್ಕರ ನಾನು ಪೆಪ್ಪರ್ ರೈಸ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಸಿಂಪಲಾಗಿ ಮಾಡ್ಕೋಬೋದು, ಅದಕ್ಕೋಸ್ಕರ ಅದೇ ಮಾಡೋಣ ಅಂತ ಅನ್ಕೊಂಡೆ. ಸೊ ನಾನು ನಿಮಗೂ ಕೂಡ ಶೇರ್ ಮಾಡ್ಕೊಳ್ತೀನಿ ಯಾವ ರೀತಿ ನಾನು ಪೆಪ್ಪರ್ ರೈಸ್ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು. ಸೊ ಫುಲ್ ವಿಡಿಯೋ ನೋಡಿ ಗೈಸ್, ನಿಮಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ನಿಮ್ಗೆ ಏನು ಅನ್ನಿಸ್ತು ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ ಗೈಸ್. ಸೊ ಈಗ ಬನ್ನಿ. ಹಾಂ, ಆಮೇಲೆ ನೀವು ಅನ್ಕೋಬೋದು ಮೊನ್ನೆ ರಾತ್ರಿ ಸಾರು ಅದೆಲ್ಲ ಅಂತ. ಸೊ ನಮ್ಮ ಮನೆಯಲ್ಲಿ ಚೆನ್ನಾಗಿದ್ರೆ ಸಾರು ತಿಂತಾರೆ ಗೈಸ್, ನಮ್ಮ ಮನೇಲಿ ಆ ಥರ ಏನೂ ಇಲ್ಲ. ವೇಸ್ಟ್ ಮಾಡಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಅಷ್ಟೇ. ಬಟ್ ಸಾಂಬಾರು ಚೆನ್ನಾಗಿಲ್ಲ ಅಂದರೆ ಅದನ್ನು ಯೂಸ್ ಮಾಡಲ್ಲ. ಸೊ ಸಾಂಬಾರೆಲ್ಲ ಚೆನ್ನಾಗಿದೆ, ಅದು ಏನೂ ಆಗಲಿಲ್ಲ, ಹಾಳಾಗಲಿಲ್ಲ ಅಂದರೆ ಖಂಡಿತವಾಗ್ಲೂ ನಾವು ತಿಂತೀವಿ ಗೈಸ್. ಸೊ ಬನ್ನಿ ಇವಾಗ ಪೆಪ್ಪರ್ ರೈಸ್ ಮಾಡೋದು ಹೇಗೆ ಅಂತ.
ಈಗ ನಾನಿಲ್ಲಿ ಪೆಪ್ಪರ್ ರೈಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸಾಸಿವೆ ಸ್ವಲ್ಪ, ಆಮೇಲೆ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಸ್ವಲ್ಪ ಜೀರಿಗೆ ಇಷ್ಟು ತಗೊಂಡು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆಗೋದಕ್ಕೆ ಬಿಡಬೇಕು. ಅದಾದಮೇಲೆ ಸ್ವಲ್ಪ ಚಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಚಿಲ್ಲಿ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ಫುಲ್ ಒಣಮೆಣ್ಸಿನ್ಕಾಯಿ ಆದರೂ ಹಾಕ್ಕೋಬೋದು. ಸ್ವಲ್ಪ ಜಜಬಿಜಿ ಮಾಡಿ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಒಟ್ಟು ಸಮೇತ ಹಾಕ್ಕೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಮತ್ತು ಒಣ ಒಣಮೆಣ್ಸಿನ್ಕಾಯಿ ಎರಡು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಹಾಗೆ ನಮಗೆ ಟೇ ಅಂದರೆ ಪೆಪ್ಪರ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನಾವು ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿದಾದಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಕರ್ಬೇವಿನ ಸೊಪ್ಪು ನನ್ನ ಹತ್ರ ಖಾಲಿಯಾಗಿತ್ತು, ಸೊ ಅದಕ್ಕೆ ನಾನು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿಲ್ಲ. ಮತ್ತು ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾವು ಮಾಡಿಟ್ಕೊಂಡಿರುವಂತಹ ರೈಸ್ನ ಮಿಕ್ಸ್ ಮಾಡಿದ್ರೆ ಪೆಪ್ಪರ್ ರೈಸ್ ರೆಡಿ ಆಗುತ್ತೆ. ಸೇಮ್ ಹೋಟೆಲ್ ಟೇಸ್ಟೇ ಬರುತ್ತೆ ಗೈಸ್ ಈ ಒಂದು ಪೆಪ್ಪರ್ ರೈಸ್ ಅಂತೂ ತುಂಬ ಟೇಸ್ಟಿಯಾಗಿತ್ತು. ಇದನ್ನು ಈ ಚಳಿಗಾಲಕ್ಕೆ ಪರ್ಫೆಕ್ಟ್ ಆಗಿರುವಂತಹ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು.
ಗೈಸ್, ಇವಾಗ hair growth ತುಂಬಾ ಜನ ಹೇಳ್ತಾ ಇರ್ತಾರಲ್ವಾ, rosemary water ನ ಯೂಸ್ ಮಾಡ್ಬೋದು, ಯೂಸ್ ಮಾಡಿದ್ರೆ hair growth ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದನ್ನ ನಾನು ಚೆಕ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಲಾಸ್ಟ್ ಟೈಮ್ ತರಿಸ್ಕೊಂಡಿದ್ದೆ ಮಾಮಾಅರ್ತಿಂದ rosemary water. ಸೊ ನೋಡಿ, ಇಷ್ಟು ಖಾಲಿ ಮಾಡಿದ್ದೀನಿ. ಅಂದ್ರೆ ನಾನು ಏನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಿಲ್ಲ, ಅವಾಗ ಅವಾಗ ನೆನಪಾದಾಗೆಲ್ಲ ಯೂಸ್ ಮಾಡ್ತೀನಿ. ಇದ್ರ ಜೊತೆಲಿ ನಾನು ಯಾರಿಗೆಲ್ಲ ಈ ಒಂದು rosemary water ತಗೋ, ಅಂದ್ರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಇದೆ, ಮುನ್ನೂರ ತೊಂಬತ್ತೊಂಬತ್ತು ಎಷ್ಟು ಸಮಥಿಂಗ್ ಇತ್ತು. ಸೊ ಇಷ್ಟು ಅಮೌಂಟ್ ಕೊಟ್ಟು ಯಾರಿಗೆ ತಗೊಳಕ್ ಆಗಲ್ವೋ ಅವ್ರಿಗೆ ಇನ್ನೊಂದು ಆಪ್ಷನ್ ಇದೆ. ಒಂದ್ ನಿಮಿಷ ಚಿನ್ನಿ ಎತ್ಕೊಂಡು ದೊಡ್ಡದಾಗಿ ಒಂದ್ ನಿಮಿಷ ಅನ್ಕೊಂಡಿದ್ದೆ.
ಯಾವುದು ಒಂದೇ ಮೇಡಮ್
ಇದು ರೋಸ್ಮೆರಿ ಲೀವ್ಸ್ ಗೈಸ್, ನಿಮ್ಗೆ ಅಮೆಝಾನ್ ಅಲ್ಲಿ ಸಿಗುತ್ತೆ, ಫ್ಲಿಪ್ಕಾರ್ಟ್ ಅಲ್ಲಿ ಸಿಗುತ್ತೆ, ಹಾಗೆ ಮೀಶೋದಲ್ಲೂ ಕೂಡ ಸಿಗುತ್ತೆ. ನಾನು ಇದನ್ನ ಮೀಶೋ ಇಂದಾನೆ ತರಿಸ್ಕೊಂಡಿದ್ದು. ನೀವು ಇದನ್ನ ಆಯಿಲ್ ಅಲ್ಲಿ ಹಾಕಿ ಸ್ವಲ್ಪ ಕಾಯಿಸಿ ಹಾಕೊಂಡ್ರೆ ಸೇಮ್ ಅದು ಸ್ಮೆಲ್ ಎಲ್ಲ ನಿಮ್ಗೆ ರೋಸ್ಮೆರಿ ತರನೇ ಬರುತ್ತೆ. ಇದು ಕೂಡ ನ್ಯಾಚುರಲ್, ಯಾಕಂದ್ರೆ ಇದೆಲ್ಲ ರೋಸ್ಮೆರಿ ಲೀವ್ಸ್ ಆಗಿರೋದ್ರಿಂದ ನ್ಯಾಚುರಲ್ ಆಗಿ ಕೊಡ್ತಾರೆ, ಏನು ತೊಂದರೆ ಇಲ್ಲ.
ಕೆಳಗೆ ಬಿತ್ತು.
ಸೊ ನೀವು ಈ ತರದ್ ತಗೋಬಹುದು. ಇದ್ ನನ್ಗೆ ಬರೀ ಒನ್ ಇದ್ ನನಗೆ ಒನ್ ಫಿಫ್ಟಿಗೆ ಎರಡ್ ಬಾಟಲ್, ಈ ತರದ್ದು ಇನ್ನೊಂದು ಬಾಟಲ್ ಕೂಡ ಇದೆ, ಎರಡ್ ಬಾಟಲ್ ಸಿಕ್ತು. ಸೊ ಇದನ್ನ ಬೇಕಾದ್ರೆ ನೀವು ನೀರಲ್ಲಿ ಚೆನ್ನಾಗಿ ಕುದಿಸಿ ಆರಿದ್ಮೇಲೆ ಕೂಡ ಅಪ್ಲೈ ಮಾಡ್ಕೋಬಹುದು, ಒಳ್ಳೆ ರಿಸಲ್ಟೇ ಸಿಗುತ್ತೆ, ಏನು ಇದಿಲ್ಲ. ಸದ್ಯಕ್ಕೆ ನಾನು ಇವಾಗ ಇದನ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದ್ರ ಜೊತೆಲಿ ನಾನು rosemary water sorry rosemary oil ನನ್ನ ಹಸ್ಬೆಂಡ್ ಆರ್ಡರ್ ಮಾಡಿದ್ರು. ಸೊ ಅದನ್ನು ಕೂಡ ನಾನು ಯೂಸ್ ಮಾಡಿದ್ದೆ ಸ್ವಲ್ಪ ದಿನ, ರಿಸಲ್ಟ್ ಚೆನ್ನಾಗಿ ಬರುತ್ತೆ ಗೈಸ್, ಇಲ್ಲ ಅಂತ ನಾನು ಹೇಳಲ್ಲ, because ನಾನು ಯೂಸ್ ಮಾಡಿರೋದ್ರಿಂದ ನನಗೆ ಗೊತ್ತು ರಿಸಲ್ಟ್ ಚೆನ್ನಾಗಿ ಬಂತು ನನಗೂನು. ಸಿ, ನನಗೆ ಇಲ್ಲಿ ಫ್ರಂಟ್ ಅಲ್ಲಿ ಜಾಸ್ತಿ hair ಇಲ್ಲ ಇರ್ಲಿಲ್ಲ, ಎಲ್ಲ ಹೋಗ್ಬಿಟ್ಟಿತ್ತು.
ಏನು ನಾನು
ಸೊ ಅದು ಕೂಡ ಸ್ವಲ್ಪ ರೀಗ್ರೋತ್ ಆಗೋಕೆ ಶುರು ಆಗಿದೆ.
ಅಂತ ಆಯ್ತಾ?
ನೀವು ಈ rosemary water ನ ಯೂಸ್ ಮಾಡಿದ್ದಾದಮೇಲೆ ಸ್ನಾನ ಮಾಡಬೇಕು ಅಂತ ಏನಿಲ್ಲ, ಹಾಗೆ ನೀವು ತಲೆ ಬಾಚ್ಕೋಬಹುದು, ತೊಂದರೆ ಏನಿಲ್ಲ. ಆಮೇಲೆ ನನಗೆ ಆಫೀಸಿಗೆ ಟೈಮ್ ಆಗಿತ್ತು, ಸೊ ಅದಕ್ಕೆ ಸ್ನಾನ ಎಲ್ಲ ಮಾಡಿಕೊಂಡು ಈಗ ಬಂದು ರೆಡಿ ಆಗ್ತಾಯಿದ್ದೀನಿ. ಮಳೆ ಬೇರೆ ಆಚೆ ಬರ್ತಾನೆ ಇದೆ ಗೈಸ್, ಬಿಟ್ಟು ಬಿಟ್ಟು ಬರ್ತಾಯಿದೆ, ಇರಿಟೇಟ್ ಆಗ್ತಾಯಿದೆ ಆಫೀಸ್ಗೆ ಹೋಗೋದಕ್ಕೇ. ಸೊ ಒಂಥರ ಆಫೀಸ್ಗೆ ಹೋಗೋ ಮೂಡೇ ಇಲ್ಲ, ಆದರೂ ಬಲವಂತವಾಗಿ ರೆಡಿಯಾಗಿ ಹೋಗ್ತಿದ್ದೀನಿ.
ಹ್ಮ್ ನಂದ ಕಾಲಿಲ್ಲ, ಅದಕ್ಕೆ ಕಿತ್ತಾಕ್ಬಿಟ್ಟಿದ್ದೆ ನಮ್ಮ ಪಾಪುಗೆ. ನಮ್ಮ ಪಾಪು ಕಾಲಿಲ್ಲ. ಹ್ಞೂ, ನಾನೇ ಇಟ್ಕೊಂತೀನಿ, ಬೇರೆ ಕಾಲು ಹಾಕ್ಸ್ಕೊಂತೀನಿ. ಹೋಗೆ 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 ನೀನು. ನಮ್ಮ ಪಾಪು
ಬಾಯ್ ಪಾಪಾ,
ನಮ್ಮ ಪಾಪುಗೆ ಇನ್ನೊಂದು ಕಾಲ ಹೋಗೆ, ನಂದೇ ಇರ್ಲಿ ಹೋಗೆ. ನೀನು ಇಟ್ಕೊಂಡೆ ಇವಾಗ ಯಾಕೆ ಎತ್ಕೊಂಡದ್ ನೀನು? ನೀನ್ ನಾನು ಕುಡ್ಸ್ಕೊಂತೀನಿ ಹೋಗಿ ನೀನು.
ಬಾಯ್ ಪಾಪಾ. ಸ್ಕೂಲ್ ಹೋಯ್ದ నువ్వు? ಯಾವಾಗ ಟೈಮ್ ನೋಡು. ಹಾ,
ಬೋತಿ ಬಿಟ್ಟು ಹೋಗ್ತೀನಿ ಅನ್ನ.
ನೀನ್ ಡ್ಯಾಡಿ ಜೊತೆ ಹೋಗ್ತೀಯಾ?
ಸ್ಕೂಲ್ಗೆ ಹೋಗಂಗಿದ್ರೆ ಬದಿಗೂ ಇರ್ತೀನಿ.
ಸರಿ ಬಾಯ್. ಕೊಬ್ಬು ನೋಡಿ ನಿನ್ಗೆ, ಅದಕ್ಕೆ ಹೇಳೋದು.
ಅಮ್ಮ, ನಮ್ ಕಾಲು ಹೋಯ್ತು ಪಾಪುಗೆ, ಇನ್ನೊಂದ್ ಕಾಲು. ಅಮ್ಮ ಅಡ್ಕೊಂತ ಐತೆ ಇದು, ಅಳ್ತಾ ಐತೆ ಇದು.
ಯಾವ ಪಾಪುಗೆ?
ಗಿಣಿ ಪಾಪು, ಗಿಣಿ ಪಾಪು ಕಾಲು ಮುರ್ದೋಗ್ಬಿಟ್ಟೈತೆ ಒಂದು.
ಅದೇ ಎತ್ತಿ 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 ಪಾರೇಸಿ.
ಸರಿ ಈಗ ಸುಡು ಬಾಯ್. ನೋಡಿ ಗೈಸ್ ಹೇಗಿದೆ ವೆದರು, ಫುಲ್ಲು ಒಂಥರ ಮಳೆ ಬರ್ತಾನೆ ಇದೆ. ಒಂದ್ ಚೂರ್ ಚೂರ್ ಬರುತ್ತೆ, ಒಂದ್ ಚೂರ್ ಚೂರ್ ನಿಲ್ಲುತ್ತೆ. ರೋಡೆಲ್ಲ ನೋಡಿ ಹೇಗಿದೆ. ಇದ್ರಲ್ಲಿ ಡ್ರೈವ್ ಮಾಡೋ ಅಷ್ಟ್ರಲ್ಲಿ ನಿಜವಾಗ್ಲೂ ಒಂಥರ ಇರಿಟೇಟ್ ಆಗ್ತಾ ಇದೆ ಗೈಸ್ ನನ್ಗೆ ಈ ನಡುವೆ. ನೋಡಿ ಗೈಸ್ ಎಷ್ಟು ಸಕ್ಕತ್ತಾಗಿದೆ ಇದು ನೋಡೋದಕ್ಕೆ. ಯಾರು ಕಮೆಂಟ್ ಮಾಡಬೇಡಿ ಬೈಕ್ ಓಡಿಸ್ಕೊಂಡು ಮೊಬೈಲ್ ವಿಡಿಯೋ ಮಾಡಬೇಡಿ ಅಂತ. ನಾನು ನಿಧಾನಕ್ಕೆ ಓಡಿಸ್ತಾ ಇದ್ದೀನಿ, ಫಾಸ್ಟಾಗಂತೂ ಹೋಗ್ತಾನೆ ಇಲ್ಲ. ನನಗೂ ಫಾಸ್ಟಾಗಿ ಹೋಗುವಷ್ಟು ಧೈರ್ಯ ಇಲ್ಲ. ಗಲೀಜು ನೋಡಿ ಗೈಸ್ ಹೆಂಗಿದೆ. ಇದ್ರಲ್ಲಿ ಗಾಡಿ ಸ್ಕಿಡ್ ಆದ್ರೆ ಸಾಕು, ಆರಾಮಾಗಿ ಕಲರ್ ಚೇಂಜ್ ಆಗಿ ಹೋಗ್ಬೋದು ಮನೆಗೆ. ಚಳಿ ಒಂದ್ ಕಡೆ ಗೈಸ್, ಫಾಸ್ಟಾಗಿ ಹೋದ್ರೆ ಚಳಿಗೆ ಇರಕ್ಕಾಗಲ್ಲ, ಹಂಗಾಗ್ತಾ ಇದೆ. ಬಟ್ ಚೆನ್ನಾಗಿದೆ ಇದು ಕೂಡ ಡ್ರೈವಿಂಗ್. ನೋಡಕ್ ಮಾತ್ರ ಸಕ್ಕತ್ತಾಗಿದೆ ಗೈಸ್, ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಬಟ್ ಆದ್ರೆ ನನ್ಗೆ ಆಫೀಸ್ ಟೈಮ್ ಆಗೋಗ್ಬಿಟ್ಟಿದೆ. ಎಷ್ಟು ನಿಧಾನಕ್ಕೆ ಹೋಗ್ತಾ ಇದ್ದೀನಿ ಗೊತ್ತಾ ಗೈಸ್. ಹಿಂದೆ ಗಾಡಿಗಳೇನು ಬರ್ತಾ ಇಲ್ಲ, ಬಟ್ ಮುಂದೆ ಗಾಡಿಗಳು ಬರ್ತಾ ಇದಾವೆ ಅಷ್ಟೇ. ಮುಂದೆ ಬರೋ ಗಾಡಿಗಳು ನೋಡ್ಬೋದು ಗೈಸ್, ಬಟ್ ಹಿಂದೆ ಗಾಡಿಗಳು ಬಂದು ಗುದ್ದಿದ್ರೆ ಮಾತ್ರ ಸರಿಯಾಗಿ ಬೀಳ್ತೀವಲ್ವಾ. ಸೊ ಅದಕ್ಕೆ ಮುಂದೆ ಮಾತ್ರ ನೋಡ್ಕೊಂಡು ಹಿಂದೆ ಗಾಡಿಗಳು ಬರ್ತಿದ್ದಾಗ ವಿಡಿಯೋ ಮಾಡಿದೀನಿ ಅಷ್ಟೇ. ಯಾರು ಕಮೆಂಟ್ ಮಾಡಬೇಡಿ ಪ್ಲೀಸ್, ಯಾಕಂದ್ರೆ ನನ್ಗೆ ಈ ಒಂದು ಮೆಮೊರಿ ಇರಬೇಕು ಅಂತ ನಾನು ಮಾಡ್ತಾ ಇರೋದು.
ಗೈಸ್ ಇವತ್ತು ಆಫೀಸಲ್ಲಿ ಯಾರೂ ಇಲ್ಲ ಗೈಸ್, ಸೊ ಅದಕ್ಕೋಸ್ಕರ ನಾನು ಇಲ್ಲೇ ಫ್ರಂಟ್ ಆಫೀಸಲ್ಲಿ ಕುತ್ಕೊಂಡು ತಿಂತಾ ಇದ್ದೀನಿ. ನಾನು ಮತ್ತು ಇನ್ನೊಬ್ರು ಆಂಟಿ, ಹೌಸ್ ಕೀಪಿಂಗ್ ಆಂಟಿ ಇದ್ದಾರೆ, ನಾವಿಬ್ಬರೇ ಇರೋದು, ಇನ್ಯಾರೂ ಇಲ್ಲ. ತೋರಿಸ್ತೀನಿ ನಾನು ಅವ್ರನ್ನು ನಿಮಗೆ. ಇವತ್ತೆಲ್ಲ ಲೀವ್ ತೊಗೊಬಿಟ್ಟಿದ್ದಾರೆ. ಇನ್ನೊಂದು ಹುಡುಗಿ ಪಿ ಜಿಗೆ ಹೋದ್ಲು ಊಟ ಮಾಡ್ಕೊಂಡು ಬರೋಕ್ಕೆ. ಸೊ ಇವತ್ತು ಇಲ್ಲೇ ಕುತ್ಕೊಂಡು ತಿನ್ನೋದು. ಬನ್ನಿ ಬನ್ನಿ. ಏನಂಟಿ ಅದು ಇಷ್ಟೇ ಇಷ್ಟು ತೊಗೊಂಡು ಬರ್ತಾ ಇದ್ದೀರಾ?
ಗೈಸ್ ನಮ್ಮ ಆಫೀಸ್ ಆಂಟಿ. ಸೊ ಇವತ್ತು ನಾವಿಬ್ಬರೇ ಇರೋದು, ಇನ್ಯಾರು ಇಲ್ಲ ಆಫೀಸಲ್ಲಿ. ಎಷ್ಟು ಇಟ್ಕೊಂಡಿದ್ದೀರಾ ನೋಡಿ ರೈಸು. ಹೋಗಿ ತಗೊಂಡ್ ಬರ್ಬೇಕು ತಾನೆ ನಿಮ್ಮ ಊಟ ನೀವು.
ಆಹಾ, ನೀವಿನ್ನೂ ಸರಿ ಇದ್ದೀರಾ. ಆಚೆ ಬೇರೆ ಮಳೆನೋ ಚಳಿನೋ ಏನೋ ಒಂದು ಆಗ್ತಾ ಇದೆ. ಮಳೆ ಬಿಟ್ಟು ಬಿಟ್ಟು ಬರ್ತಾ ಇದೆ ಅಲ್ವಾ ಆಂಟಿ ಆಚೆ? ಇದು ನಮ್ಮ ಪಾಪು ಬರ್ಡೇಗೆ ಅಂತ ಹೇಳಿಬಿಟ್ಟು ನಾನು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದೆ. ನಾನು ಬರೋ ಅಷ್ಟರಲ್ಲಿ ಬಂದಿತ್ತು, ಆಫೀಸಿಂದ ಬರೋ ಅಷ್ಟರಲ್ಲಿ. ಸೊ ಇದು ಪೀಚ್ ಕಲರ್ದು, ನನ್ನ ಹಸ್ಬೆಂಡ್ದು ಶರ್ಟ್ ಪೀಚ್ ಕಲರೇ. ಸೊ ಅದಕ್ಕೆ ಅವನಿಗೂ ಅದೇ ಥರ ತೊಗೊಂಡ್ವಿ. ಬಟ್ ಇದೇನೋ ಒಂಥರ ರಫ್ ಅನ್ನಿಸ್ತು. ಸೊ ಓಕೆ ಮಾರ್ನಿಂಗ್ ಹಾಕ್ಬೋದು ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಅದೇ ಅವ್ನಿಗೆ ಇನ್ನೂ ಒಂದು ಜೊತೆ ತೊಗೋಬೇಕು ಅಷ್ಟೇ. ಮತ್ತು ಮಾಮಾ ಅರ್ಥದ್ದು ಕೂಡ ನಾವು buy one get one sale ನಡೀತಾ ಇತ್ತು. ಸೊ ಅದಕ್ಕೆ ಕೆಲವೊಂದು ಐಟಮ್ಸ್ನ ಆರ್ಡ್ರ್ ಮಾಡಿದ್ವಿ. ನನ್ನ ಹಸ್ಬೆಂಡ್ಗೆ ಡ್ಯಾಂಡ್ರಫ್ದು ಶಾಂಪ್ ಬೇಕಿತ್ತು. ಸೊ ಅದಕ್ಕೆ ಅವರು ಲೆಮನ್ ಫ್ಲೇವರಲ್ಲಿ ಲೆಮನ್ ಆ್ಯಂಟಿ ಡ್ಯಾಂಡ್ರಫ್ ಶಾಂಪ್ ತೊಗೊಂಡಿದ್ದಾರೆ. ಹಾಗೆ ಕಂಡೀಷ್ನರ್ ಕೂಡ ತೊಗೊಂಡಿದ್ದಾರೆ. ಸೇಮ್ ಅದೇ ಲೆಮನ್ ಆ್ಯಂಟಿ ಡ್ಯಾಂಡ್ರಫ್ ದಲ್ಲಿ ಕಂಡೀಷ್ನರ್ ಕೂಡ ತೊಗೊಂಡಿದ್ದಾರೆ. ಮತ್ತು ನನ್ನ ಹತ್ರ ಸನ್ಸ್ಕ್ರೀನ್ ಲೋಷನ್ನು ಮತ್ತು ಮಾಯ್ಶ್ಚರೈಸರ್ ಖಾಲಿಯಾಗಿತ್ತು. ಸೊ ಅದಕ್ಕೆ ಸನ್ಸ್ಕ್ರೀನ್ ಲೋಷನ್ನು ಮತ್ತು ಮಾಯ್ಶ್ಚರೈಸರು ಹಾಗೆ face wash ಕೂಡ ತರಿಸ್ಕೊಂಡಿದ್ದೀನಿ. ಮತ್ತು ಇವಾಗ ಸಾಮಾನ್ಯವಾಗಿ ಮಕ್ಕಳಿಗೆ ತುಟಿ ಎಲ್ಲ ಹೊಡಿತಾ ಇರುತ್ತೆ, ಅದಕ್ಕೆ ನಾನು ನಮ್ಮ ಪಾಪುಗೆ ಅಂತ ಹೇಳಿ ಮಾಮಾ ಅರ್ಥದಿಂದ ಲಿಪ್ ಬಾಮ್ ಕೂಡ ತರಿಸ್ಕೊಂಡಿದ್ದೀನಿ ಒಂದು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಸೊ ನಾನು ಇದನ್ನು ಬೈ ಒನ್ ಗೆಟ್ ಒನ್ ಸೇಲಲ್ಲಿ ತೊಗೊಂಡಿದ್ದು. ಸ್ಟಿಲ್ ಈಗಲೂ ಕೂಡ buy one get one sale ನಡೀತಾ ಇದೆ ಮಾಮಾ ಅರ್ಥಲ್ಲಿ. ಸೊ ಯಾರಿಗಾದ್ರೂ ಬೇಕು ಅಂದರೆ ತೊಗೊಳ್ಳಿ, ಇದು ನಿಜವಾಗ್ಲೂ ಒಳ್ಳೆ ಪ್ರಾಡಕ್ಟು, ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ. ಸೊ ನಮ್ಮ ಪಾಪು ಕೂಡ ನಾನು ಯೂಸ್ ಮಾಡ್ತಾ ಇರ್ತೀನಿ ಇದನ್ನು. ಹಾಗೆ ಬೆಡ್ಶೀಟ್ ಚೇಂಜ್ ಮಾಡೋಣ ಅಂತ ಹೇಳಿಬಿಟ್ಟು ಬೆಡ್ಶೀಟ್ ಚೇಂಜ್ ಮಾಡೋದಕ್ಕೆ ಅಂತ ನಾನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ನಮ್ಮ ಪಾಪು ಬಂದ್ಬಿಟ್ಟು ಎಲ್ಲ ಹಾಳು ಮಾಡಾಕ್ತಾ ಇದ್ದ. ನನಗೆ ನಮ್ಮ ಪಾಪು ಇದ್ದರೆ ಏನು ಕೆಲಸ ಮಾಡೋಕ್ಕೂ ದಿಕ್ತೋಚಲ್ಲ, ಆ ರೀತಿ ಮಾಡಾಕ್ಬಿಡ್ತಾನೆ. ಈಗ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿದ್ದಾದಮೇಲೆ ನಮ್ಮ ಪಾಪು ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿದ್ವಿ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ರು. ಇಲ್ಲಿ ನೋಡಿ ಹೇಗೆ ಹತ್ತಿದ್ದಾನೆ, ಸಿಕ್ಕಾಪಟ್ಟೆ ತರಲೆ ಆಗ್ತಾ ಇದ್ದಾನೆ. ಮಕ್ಕಳು ಬೆಳೀತಾ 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 ಎಷ್ಟು ತರಲೆ ಆಗ್ತಾರೆ ಅಂತ ನಮ್ಗೆ ಇವ್ನು ನೋಡಿದ್ಮೇಲೆ ಗೊತ್ತಾಗಿದ್ದು. ನಮ್ಗೆ ಇವ್ನು ನೋಡಿ ನೋಡಿ ಇನ್ನೊಂದು ಮಗುನೇ ಬೇಡಪ್ಪ ಅನ್ನಿಸ್ಬಿಟ್ಟಿದೆ. ಏನು ಸಿಕ್ಕಿದ್ರೆ ಅದ್ರಲ್ಲಿ ಹೊಡಿತಾ ಇರ್ತಾನೆ, ಬರೀ ಹಿಂಸೆ ಕೊಡೋದು ಕಲ್ತು ಬಿಟ್ಟಿದ್ದಾನೆ ಈ ನಡುವೆ.
ಏನಕ್ಕೆ? ಹ್ಮ್
ಏం చేస్తా ఉండారు మీరు?
ವಾಕಿಂಗ್.
ಏನ ಸೌಂಡು?
ಭಜನೆ ಮಾಡ್ತಾರೆ.
ಎಲ್ಲಿ?
ಇವತ್ತ ಪೌರ್ಣಮಿ, ನಾಳೆನಾ?
ಏ ಭಾನುವಾರ.
ಮತ್ತೆ ಇವತ್ತೇನು?
ಎಲ್ಲಿ ಮಾಡ್ತಾ ಇರೋದು?
ಓ, ಹನುಮ ಜಯಂತಿ.
ಹ್ಮ್ ಇವಾಗ ಹೇಳು, ಡ್ಯಾಡಿ ಎಂತಕ್ ನಿನ್ ಜೊತೆ ಮಾತಾಡಲ್ಲ?
ದಾದ ನಾನು ದಾದ ಜೊತೆ ಹಂಗೆ ಹೋಗಿಲ್ಲ.
ಹ್ಮ್
ಆಗಲ್ಲ, ದಾದ ಏನು ಕೊಟ್ಟಲ್ಲ ಅಲ್ಲಿ.
ಹ್ಮ್ ಏನು ಕೊಡ್ಸಲ್ಲ ಅಂತ? ಹ್ಮ್ ಆಮೇಲೆ
ಅವನ ಬಂದು ತನ್ನಿ.
ಹ್ಮ್ ಬಂದ್ಬಿಟ್ಟ ಹಂಗೆ ನೀನೇನು ತಗೊಂಡಿಲ್ವಾ?
ಅವ
ಇರು ಇರು, ನೀನೇನು ತಗೊಂಡಿಲ್ವಾ? ನಿಜ ಹೇಳು, ಏನು ತಗೊಂಡಿಲ್ವಾ? ನಿಜ ಹೇಳು. ಡ್ಯಾಡಿ ಅಷ್ಟಕ್ಕೆಲ್ಲ ನಿನ್ ಮೇಲೆ ಮಾತಾಡ್ಬೇಡ ನನ್ ಜೊತೆ ಅಂತ ಹೇಳಲ್ಲ. ನೀನ್ ಏನೋ ಮಾಡಿರ್ತೀಯ ಅಲ್ಲಿ, ಅದಕ್ಕೆ ಹೇಳಿರುತ್ತೆ. ಏನ್ ಮಾಡ್ದೆ ಹೇಳು?
ಹಾ,
ಮತ್ತೆ
ಬಾಲ್ ತಗೊಂಡ ಅದಕ್ಕೆ ತಾನೇ ಮಾತಾಡ್ಬೇಡ ಅಂದಿದ್ದ. ಅದು ಹೆಂಗ್ ತಗೊಂಡ? ಅಲ್ಲೇ ಹತ್ಕೊಬಿಟ್ಟಿದ್ಯಾ ತಾನೇ ನೀನು? ಅಲ್ಲೇ ಹತ್ಕೊಂಡ?
ಇಲ್ಲ, ಬನ್ನಿ.
ನಿಜ ಹೇಳೋ, ಬಾಲ್ ತಗೊಳಕ್ ಬಾಲ್ ತಗೊಳಲ್ಲ ಅಂದಿದ್ದಕ್ ನೀನ್ ಏನ್ ಮಾಡ್ದೆ ಅಲ್ಲಿ?
ನೋಡಿದ್ರಲ್ವಾ ನಮ್ಮ ಪಾಪು ಎಷ್ಟು ಮಾತಾಡ್ತಾನಂತ, ಅವ್ನ ಮಾತು ಕೇಳೋಕ್ಕೆ ನಮಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಗೈಸ್, ಇವತ್ತಿನ ದಿನ ನಂದು ಹೀಗೋಯ್ತು, ನಾಳೆ ಹೇಗೋಗುತ್ತೆ ಅಂತ ನೋಡೋಣ. ಎಲ್ಲರಿಗೂ good night guys. So hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಗೈಸ್. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye bye, take care.